ಬಲೂಚಿಸ್ತಾನದಲ್ಲಿ ಪಾಕಿಸ್ತಾನ್ ಮಾರಣ ಹೋಮ ನಡೆದಿದೆ. ಬಲೂಚಿಗಳ ವಿರುದ್ಧದ ದ್ವೇಷಕ್ಕೆ ಸಾಕ್ಷಿ ಎಂಬಂತೆ ಕಳೆದ 2 ದಿನಗಳಲ್ಲಿ ಪಾಕ್ ಪಡೆಗಳು ಬರೋಬ್ಬರಿ 145 ಜನರನ್ನ ಕೊಂದು ಹಾಕಿವೆ. ಆದ್ರೆ ಲಜ್ಜೆಗೆಟ್ಟಂತಹ ಪಾಕಿಸ್ತಾನವು ಸತ್ತವರೆಲ್ಲರನ್ನ ಭಯೋತ್ಪಾದಕರು ಅಂತ ಹೇಳಿದೆ ಹಾಗೂ 17 ಭದ್ರತಾ ಸಿಬ್ಬಂದಿ ಸಾವನ್ನಪ್ಪಿದ್ದಾರೆ. ಇತ್ತೀಚೆಗೆ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಗುರಿಯಾಗಿಸಿಕೊಂಡು ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ ಸಂಘಟಿತ ದಾಳಿಗಳನ್ನ ನಡೆಸಿತ್ತು. ಈಗ ಬಲೂಚ್ ಪಡೆಗಳಿಂದ ಪಾಕಿಸ್ತಾನದ ವಿರುದ್ಧ ಆಪರೇಷನ್ ಹಿರೋಪ್ 2.0 ಕಾರ್ಯಾಚರಣೆ ಆರಂಭವಾಗಿತ್ತು. 80ಕ್ಕೂ ಹೆಚ್ಚು ಸೈನಿಕರನ್ನ ಹತ್ಯೆ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ಪಾಕ್ ಸೇನಾ ಪಡೆಗಳು ಬಲೂಚಿಸ್ತಾನ್ ಪ್ರಾಂತ್ಯದೊಳಗೆ ನುಗ್ಗಿ ಕಂಡು ಕೇಳರಿಯದಂತಹ ಹಿಂಸಾಚಾರವನ್ನ ನಡೆಸಿದೆ. ಪಾಕಿಸ್ತಾನದ ಭದ್ರತಾ ಪಡೆಗಳು 40 ಗಂಟೆಗಳ ಕಾಲ ನಡೆದಂತಹ ಕದನದಲ್ಲಿ 145 ಉಗ್ರರನ್ನ ಕೊಂದು ಹಾಕಿವೆ. ಹೀಗಂತ ಬಲೂಚಿಸ್ತಾನದ ಮುಖ್ಯಮಂತ್ರಿ ಮೀರ್ ಸರ್ಫರಾಜ್ ಬುಗ್ತಿ ತಿಳಿಸಿದ್ದಾರೆ. ಇನ್ನು ಸಾಮಾನ್ಯ ನಾಗರಿಕರಂತೆ ವೇಷ ಧರಿಸಿಕೊಂಡು ಆಸ್ಪತ್ರೆ, ಶಾಲೆಗಳು, ಬ್ಯಾಂಕ್ಗಳು ಮತ್ತು ಮಾರುಕಟ್ಟೆಗಳಿಗೆ ನುಗ್ಗಿ ಗುಂಡು ಹಾರಿಸಿದ್ದಾರೆ. ಹೀಗಂತ ಪಾಕಿಸ್ತಾನದ ಕಿರಿಯ ಆಂತರಿಕ ಸಚಿವ ತಲಾಲ್ ಚೌಧರಿ ಕೂಡ ಆರೋಪಿಸಿದ್ದಾರೆ. ಇಷ್ಟೇ ಅಲ್ಲದೆ ಬಲೂಚಿಸ್ತಾನದಲ್ಲಿ ನಡೆದಂತಹ ಹಿಂಸಾಚಾರಕ್ಕೆ ಭಾರತ ಕಾರಣ ಎಂಬ ಸುಳ್ಳು ಆರೋಪವನ್ನ ಕೂಡ ಪಾಕಿಸ್ತಾನ್ ಮಾಡ್ತಾ ಇದೆ. ಆದ್ರೆ ಇದಕ್ಕೆ ಸೂಕ್ತ ಪ್ರತಿಕ್ರಿಯೆ ನೀಡಿರುವಂತಹ ಭಾರತ, ಪಾಕಿಸ್ತಾನ್ ತನ್ನ ದೇಶದ ಸಮಸ್ಯೆಗಳಿಗೆ ಜಗತ್ತಿನ ಗಮನ ಬೇರೆಡೆಗೆ ಸೆಳೆಯೋಕೆ ಇಂತಹ ನಾಟಕವಾಡ್ತಾ ಇದೆ ಅಂತ ಹರಿಹಾಯ್ತಿದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.